ಗಮನಿಸಿ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ.
ಹ್ಮ್ ಹುಡುಗಿ ಶಾಲೆಗೆ ಹೋಗುತ್ತಿದ್ದಾಳೆ. ಹುಡುಗಿನ ಅದು?
ಹುಡುಗ. ಹುಡುಗ ಶಾಲೆಗೆ ಹೋಗುತ್ತಿದ್ದಾನೆ. ಪುಟ್ಟ ಹಗ್ಗದಾಟ ಆಡುತ್ತಿದ್ದಾನೆ.
ಹ್ಮ್
ಪುಟ್ಟ ಪುಟ್ಟಿ
ಪುಟ್ಟಿ
ಹಗ್ಗದಾಟ ಆಡುತ್ತಿದ್ದಾಳೆ. ರಾಣಿಯು ಕುದುರೆ ಏರಿತ ಏರಿದಳು. ರಾಜರು ರಾಜನು ಕುದುರೆ ಏರಿದನು.
ರಾಜನು
ಹುಡುಗಿಯರು ಕುಳಿತು ಓದುತ್ತಿದ್ದಾನೆ ಓದುತ್ತಿದ್ದಾರೆ. ಹುಡುಗರು ಕುಳಿತು ಓದುತ್ತಿದ್ದಾರೆ. ಅವರು ಬಸ್ಸು ಹತ್ತುತ್ತಿದ್ದಾಳೆ.
ಅವರು ಬಸ್ಸು ಹತ್ತುತ್ತಿದ್ದಾರೆ.
ಮಾದರಿಯಲ್ಲಿ ಸೂಚಿಸಿರುವಂತೆ ವಿವರಣೆಗಳಿಗೆ ಹೊಂದಿರ್ ಹೊಂದುವ ಪದ ಬರೆಯಿರಿ.
ದನ ಎಮ್ಮೆಗಳನ್ನು ಕಟ್ಟುವ ಸ್ಥಳಕ್ಕೇನಂತಾರ? ಕೊಟ್ಟಿಗೆ ಅಂತಾರ.
ಕೊಟ್ಟಿಗೆ.
ವಿದ್ಯಾರ್ಥಿಗಳು ಕಲಿಯಲು ಸೇರುವ ನಿಗದಿತ ಸ್ಥಳಕ್ಕ?
ಶಾಲೆ.
Very good. ಪುಸ್ತಕಗಳನ್ನು ಸಂಗ್ರಹಿಸಿ ಓದಲು ಇಟ್ಟಿರುವ ಸ್ಥಳ?
ಗ್ರಂಥಾಲಯ. ಗ್ರಂಥಾಲಯನಲ್ಲಿ.
ಕಾ ದೊಡ್ಡದು. ವನ್ಯಜೀವಿಗಳನ್ನು ಸಂರಕ್ಷಿಸಿ ಇಟ್ಟಿರುವ ಪ್ರದೇಶ?
ಅರಣ್ಯ. ಕಾಡು.
ಹಣ್ಣು ತರಕಾರಿಗಳನ್ನು ಮಾರಾಟ ಮಾಡುವ ಸ್ಥಳ?
ಸಂತೆ.
ಮಾರುಕಟ್ಟೆ.
ಮಾರುಕಟ್ಟೆ ಅಂತಾರ.
ಯಂತ್ರಗಳನ್ನು ತಯಾರು ತಯಾರು ಮಾಡುವ ನಿಗದಿತ ಸ್ಥಳ ಕಾರ್ಖಾನೆ, ಕಂಪನಿ, ಕಾರ್ಖಾನೆ ಬರಿ.
ಇದೆ ಆಂಟಿ.
ಹಾ, ಹ್ಮ್. ಗಾದೆ ಮಾತುಗಳಿಗೆ ಅವುಗಳ ಅರ್ಥದೊಂದಿಗೆ ಹೊಂದಿಸಿ ಬರೆಯಿರಿ. ಅಂಬಲಿ ಕುಡಿದರೂ ಇಂ ಇಂಬಾಗಿ ಕುಡಿ.
ಆಂಟಿ, ಮ್ಯಾಚ್ ಮಾಡಿ.
ಇದ್ದುದನ್ನೇ ತೃಪ್ತಿಯಿಂದ ಅನುಭವಿಸು.
ಅನುಭವಿಸು. ಮ್ಯಾಚ್ ಮಾಡಿ.
ಇರುಳು ಕಂಡ ಬಾವಿಲಿ ಹಗಲು
ಬಿದ್ದಂತೆ.
ಬಿದ್ದಂತೆ. ತಿಳಿದು ಅಡ್ಡದಾರಿ ಹಿಡಿಯುವುದು. ಎಲ್ಲರ ಮನೆ ದೋಸೆಯು ತೂತೆ. ಕೊರತೆಗಳು ಎಲ್ಲರಿಗೂ ಸಾಮಾನ್ಯ.
ಉಪ್ಪಿಟ್ಟವರನ್ನು.
ಉಪ್ಪಿಟ್ಟವರನ್ನು ಮುಪ್ಪಿನಲ್ಲಿಯೂ ನೆನೆ. ಅಂದ್ರ ಉಪಕಾರವನ್ನು ಸದಾ ಸ್ಮರಿಸು. ಇನ್ನು ಕೆಳಗಿನ ಪದಗಳಿಗೆ ಎರಡು ಸಮಾನಾರ್ಥಕ ಪದಗಳನ್ನ ಬರಿಬೇಕು. ಅರಣ್ಯ, ಅರಣ್ಯಕ್ಕೆ ಎರಡು ಸಮಾನಾರ್ಥಕ.
ಕಾಡು.
ಕಾಡು, ವನ್ಯ.
ವನ.
ನ್ಯ ಯಾವತ್ತು ಬರ್ಬೇಕು?
ಹೆಂಡತಿ.
ನಾಲ್ಕ ನಾಲ್ಕು ಯಾವತ್ತು. ಹ್ಮ್ ಹೆಂಡತಿ, ಸತಿ,
ಸತಿ.
ಅರ್ಧಾಂಗಿ. ಹ್ಮ್ ನವಿಲು, ಮಯೂರ, ಮಯೂರ ಶಿಖಂಡಿ ಬರದ ಸಂತೋಷ.
ಸೋನಿ.
ದುಃಖ.
ಹಾ, ಆಪೋಸಿಟ್ ಅಲ್ಲ. ಸಂತೋಷ, ಖುಷಿ,
ಖುಷಿ. ನಿನ್ನ ಹೆಸರು ಬರೆಯಕ್.
ಖುಷಿ, ಆನಂದ,
ಸಂಭ್ರಮ. ಸಂಭ್ರಮ ಆಗಲ್ಲ ತಾನೇ ಆಂಟಿ?
ಸಾಗರ.
ಕಡಲು ಕಡಲು ಸಮುದ್ರ.
ಹ್ಮ್.
ಅದು ಇದ್ರಲ್ಲಿ ಇಕ್ಕಿದ್ದೀನಿ.